ದೆಹಲಿಯಲ್ಲಿ ನಡೆದಂಥ ಟೆರ್ರ್ ಆ್ಯಕ್ಟಿವಿಟೀಸ್ನಿಂದ ಸುಮಾರು ಹತ್ತು ಜನರಿಗಿಂತಲೂ ಹೆಚ್ಚು ಜನರು ಸಾವಾಗಿದೆ ಮೂವತ್ತು ಜನರಕ್ಕಿಂತ ಹೆಚ್ಚು ಜನರಿಗೆ ತೊಂದರೆ ಆಗಿದೆ ಸ್ಫೋಟದಿಂದ ಇದನ್ನು ಇಡೀ ದೇಶನೇ ಬಿದ್ದು ಪಾಕಿಸ್ತಾನದ ನಂಟನ್ನು ಹೊಂದಿರತಕ್ಕಂಥ ಟೆರರಿಸ್ಟ್ ಏನಿದ್ದಾರೆ ಅವ್ರ ಬಗ್ಗೆ ಖಂಡನೆ ಮಾಡಿ ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಲವು ಮಂತ್ರಿಗಳು ಹೇಳಿದರು ಅದರಲ್ಲೂ ವಿಶೇಷವಾಗಿ ಪ್ರಿಯಾಂಕಾ ಖರ್ಗೆ ಅವರು ಮಧು ಬಂಗಾರಪ್ಪನವರು ಸಂತೋಷ್ ಲಾಡ್ರ್ ಅವರು ಇನ್ನು ದೇಶದ ದೇಶದ ಮಂತ್ರಿ ಅಮಿತ್ ಶಾ ಅವರು ಈ ದೇಶದ ಗೃಹಮಂತ್ರಿಯಾಗಿ ಮುಂದುವರಿಲಿಕ್ಕೆ ಯೋಗ್ಯರಲ್ಲ రాజనమే కొడక అదే రీతి కూడా బు నాను కాంగ్రెస్ నాయకుడిని ఇన్క్లూడింగ్ మల్లికార్జున ఖర్గేవ్ సోనియా గిరు రాహుల్ గాంధివారు ఎల్గూ సేందు ప్రశ్న కోమౌ మహమ్మద్ యారు ಡಾಕ್ಟರ್ ಶ್ಯಾಯಿನ್ ಯಾರು ಡಾಕ್ಟರ್ ಜಮೀಲ್ ಯಾರು ಮತ್ತು ಈ ಕೃತ್ಯದಲ್ಲಿ ಭಾಗವಹಿಸಿರ್ತಕ್ಕಂಥ ಇನ್ನೂ ಅನೇಕ ಟೆರರಿಸ್ಟ್ ಏನಿದ್ದಾರೆ ಅವರು ಯಾರು ಅವರು ಪಾಕಿಸ್ತಾನದ ಪ್ರಜೆಗಳ ಅಲ್ಲ ಈ ದೇಶದ ಪ್ರಜೆಗಳು ಈ ದೇಶದ ಪ್ರಜೆಗಳು ಈ ದೇಶದ ಅನ್ನ ಉಂಡು ಬೆಳೆದು ದೇಶದ್ರೋಹಿ ಕೆಲಸ ಮಾಡಿ ಬರಲ್ಲ ಅವ್ರ ಬಗ್ಗೆ ಏನು ಹೇಳ್ತೀರಿ ಏನು ಹೇಳಿಲ್ಲ ಅವ್ರ ಬಗ್ಗೆ ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಅವ್ರ ಬಗ್ಗೆ ಒಂದು ಶಬ್ದನೂ ಮಾತಾಡಿಲ್ಲ ನೀವು ಅವ್ರನ್ನ ಉಗ್ರ ಚಟುವಟಿಕೆ ಮಾಡಿದಂಥವ್ರನ್ನ ಗಲ್ಲಿಗೇರಿಸಿ ಅಂತ ಹೇಳೋಕ್ಕಾಗಿ ಜೈಲಿಗೆ ಹಾಕಿ ಅಂತ ಹೇಳೋಕ್ಕಾಗಿ ಅವ್ರ ಮೇಲೆ ಕಾನೂನಿನ ಕಠಿಣ ಕ್ರಮ ತಗೊಳ್ಳಿ ಬಿಡಬೇಡ್ರಿ ಅಂತ ಹೇಳಕ್ಕಾಗಿ ಅದರ ಬದಲಾಗಿ ದೇಶದ ಪ್ರಧಾನಮಂತ್ರಿ ದೇಶದ ಗೃಹ ಮಂತ್ರಿ ಬಗ್ಗೆ ಆರೋಪ ಮಾಡ್ತೀರಿ ಯಾವ ಕಾರಣಕ್ಕಾಗಿ ನೀವು ಆರೋಪ ಮಾಡ್ತೀರಿ ఒకే ఉగ్ర చటవటకేలు భావసి పాకస్థాన్ నంట్ వీర్త ప్రీతి బయ్య ఏను మాట్లాడుతుంది ఆ నిల ఉగ్రీగో పాకిస్తాన్గో స్పష్టపడే వినాకరణ దేశద ప్రధానమంత్రి బయ్ ఆరోపించ ಗೃಹ ಬಗ್ಗೆ ಆರೋಪ ಮಾಡೋದು ಚುನಾವಣೆ ಆಯೋಗದ ಮೇಲೆ ಆರೋಪ ಮಾಡೋದು ಇಂಥ ಏನು ಕೃತ್ಯಗಳನ್ನ ಬಿಡಿ ಒಳ್ಳೆದಾಗೋದು ಕಾಂಗ್ರೆಸ್ ನಶಿಸಿ ಹೋಗ್ತಾ ಇದೆ ಅದಕ್ಕಾಗಿ ಕಾಂಗ್ರೆಸ್ ನೂರು ಮೂವತ್ತು ವರ್ಷದ ಹಳೆ ಪಾರ್ಟಿ ನಶಿಸಿ ಹೋಗ್ತಾ ಇದೆ ಅರ್ಥ ಮಾಡಿಕೊಂಡು ದೇಶದ ಜನ ತಿರಸ್ಕಾರ ಮಾಡಿದ್ದಾರೆ ಸೋತಕೊಂಡ್ಲೆ ಹೇಳೋದು ಚುನಾವಣೆ ಆಯೋಗದ ಮೇಲೆ ಆರೋಪ ಮಾಡುದು ಮತ್ತೆ ಓಟ್ ಚೋರಿ ಅಂತೇಳಿ ಗೆದ್ದ ಮೇಲೆ ಚುನಾವಣೆ ಆಯೋಗ ಸರಿ ಇರ್ತದ ಕರ್ನಾಟಕದಲ್ಲಿ ನೂರು ಮೂವತ್ತಾರು ಸೀಟ್ ಗೆದ್ರಿ ಪಕ್ಕದಲ್ಲಿ ತೆಲಂಗಾಣದಲ್ಲಿ ಗೆದ್ರಿ ಅವಾಗ ಚುನಾವಣೆ ಆಯೋಗ ಸರಿ ಇತ್ತ ಈ ನನ್ನ ಮನಸ್ಥಿತಿ ಏನದಲ್ಲ ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿ ಯಾಕೆ ಅಪಾಯಕಾರಿ ಅಂತ ಅಂದ್ರೆ ಒಂದು ಸಂವಿಧಾನಿಕ ಸಂಸ್ಥೆ ಚುನಾವಣೆ ಆಯೋಗ ಇಡೀ ದೇಶದಲ್ಲಿ ಎಪ್ಪತ್ತೊಂಬತ್ತು ವರ್ಷಗಳ ಕಾಲ ಅತ್ಯಂತ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ಚುನಾವಣೆ ನಡೆಸ್ತಕ್ಕಂಥ ಕೆಲಸವನ್ನು ಮಾಡಿ ನಾಳೆ ಒಂದು ದಿವಸ ನೀವು ಹೇಳ್ಬೋದು ನಿಮ್ಮ ಪರವಾಗಿ ಕೋರ್ಟ್ನಲ್ಲಿ ಜಜ್ಮೆಂಟ್ ಬರ್ದೇ ಇದ್ರೆ ನ್ಯಾಯಾಲಯನೂ ಸರಿ ಇಲ್ಲ ಅಂತ ಹೇಳ್ಬೋದು ನೀವು ನಾಳೆ ವಿದ್ಯಾರ್ಥಿಗಳು ನೂರಕ್ಕೆ ನೂರು ಮಾರ್ಕ್ಸ್ ಕೊಡದೇ ಇದ್ರೆ ಅವರು ಹೇಳ್ಬೋದು ಈ ವ್ಯಾಲ್ಯೇಷನ್ ಮಾಡಿದಂಥವ್ರು ಸರಿ ಇಲ್ಲ ಈ ಚುನಾವಣೆ ಇದು ಎಕ್ಸಾಮಿನೇಷನ್ ವ್ಯವಸ್ಥೆನ ಸರಿ ಇಲ್ಲ ಅಂಥೇಳಿ ಹೇಳೋಂಥ ಕಾಲ ಇಲ್ಲ ನೀವು ಜನರಿಗೆ ತಪ್ಪದಾಗಿ ಗಡಿತಾ ಇದ್ದೀರಿ ಜನರ ಪ್ರಚೋದನೆ ಮಾಡ್ತಾ ಇದ್ದೀರಿ ನಿಮಗೆ ದೇಶದಲ್ಲಿ ಶಾಂತಿ ಅಭಿವೃದ್ಧಿ ಯಾವುದೂ ಬೇಕಾಗಿಲ್ಲ ನೆರೆ ರಾಜ್ ರಾಷ್ಟ್ರಗಳಲ್ಲಿ ಆಗಿದೆ ಕೆಲವು ಕಡೆ ನಾಗರಿಕರ ದಂಗೆ ಎದ್ದಿದ್ದಾರೆ ಬ್ಯಾಂಗ್ಲಾದಲ್ಲಿ ಎದ್ದಾರೆ ಪಾಕಿಸ್ತಾನದಲ್ಲಿ ಎದ್ದಿದ್ದಾರೆ ಶ್ರೀಲಂಕಾದಲ್ಲಿ ಎದ್ದಿದ್ದಾರೆ ಇನ್ನೂ ಅನೇಕ ಕಡೆ ನಮ್ಮ ನೆರೆವೇರೆಯ ದೇಶಗಳಲ್ಲಿ ಇವತ್ತೇನು ಜನ ದಂಗೆ ಎದ್ದಿದ್ದಾರೆ ಆ ರೀತಿ ದಂಗೆ ಎದ್ದು ಅಶಾಂತಿ ಉಂಟು ಮಾಡುವಂಥ ಹೀನ ಮನಸ್ಥಿತಿ ಕಾಂಗ್ರೆಸ್ ನಾಯಕರಿಗೆ ಇದನ್ನು ನಾನು ಖಂಡಿಸ್ತೇನೆ ಅವರು ಕೂಡಲೇ ಹೇಳಬೇಕು ಈ ಉಗ್ರ ಚಟುವಟಿಕೆಯಲ್ಲಿ ಭಾಗವಹಿಸಿದವರು ನಿಮ್ಮ ಅಣತಂಬರ ಅವ್ರ ಬಗ್ಗೆ ನೀವು ಸ್ಪಷ್ಟತೆ ಮಾಡಿ ಬಿಹಾರ ಚುನಾವಣೆ ಸಂದರ್ಭದಲ್ಲಿ ಅದೇ ಹೀನು ಮನಸ್ಥಿತಿ ಬಿಹಾರ್ ಚುನಾವಣೆ ಸಂದರ್ಭದಲ್ಲಿ ಆಗಿದೆ ಅಂತ ಹೇಳೋದು ಮೂರ್ಖತನದ ಪರಮಾವಧಿ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ಹೇಳ್ತಕ್ಕಂಥದ್ದನ್ನು ಜನ ನೂರ ನಲವತ್ತು ಕೋಟಿ ಜನ ನೋಡ್ತಾ ಇದ್ದಾರೆ ಯಾರವರು ಮಾಡಿದವರು ಈ ಟೆರ್ರರಿಸ್ಟ್ ಆ್ಯಕ್ಟಿವಿಟಿದಲ್ಲಿ ಭಾಗದವ್ರು ಉಮರ್ ಮೊಹಮ್ಮದ್ ಶಾಹಿದ್ ಜಮೀರ್ ಯಾರು ಇವರು ಕಾಂಗ್ರೆಸ್ನ ಮನೆ ಮಕ್ಕಳು ಯಾಕೆ ಅವ್ರ ಬಗ್ಗೆ ಸಹಾನುಭೂತಿ ಇಟ್ಟು ಹೇಳಬೇಕಾಗಿತ್ತು ಅವ್ರ ಬಗ್ಗೆ ಕಠೋರ್ಚ ಕೊಟ್ಟರೆ ಅದಕ್ಕೆ ನಾನು ಈ ಸಂದರ್ಭದೊಳಗೆ ಕಾಂಗ್ರೆಸ್ ಕೆಲವು ನಾಯಕರ ಏನು ಮನಸ್ಥಿತಿಯನ್ನು ಖಂಡಿಸ್ತೀನಿ ಎಕ್ಸಿಟ್ಪೋಲ್ ಅವರಿಗೆ ನಂಬಿಕೆ ಅವ್ರ ಪರವಾಗಿ ಬಂದಾಗ ನಂಬಿಕೆ ಇರ್ತದ ಅವ್ರ ಪರವಾಗಿ ಬರದೇ ಇದ್ದರೆ ನಂಬಿಕೆ ಇರೋದಿಲ್ಲ ಅದೇ ಈ ದೇಶದ ವ್ಯವಸ್ಥೆ ಬಗ್ಗೆನೇ ಅವ್ರಿಗೆ ನಂಬಿಕೆ ಇಲ್ಲದಂಗೆ ಆಗ್ಯದ ಕಾಂಗ್ರೆಸ್ನವರಿಗೆ ಅವರಿಗೆ ಅನುಕೂಲ ಆಗೋ ರೀತಿ ನಾನು ನಂಬಿಕೆ ಹೆಚ್ಚಾಗ್ತದೆ ತೋರಿಸಿದ್ರೆ ನಮ್ಮ ಬಿಟ್ಟು ಕಳ್ಕೊಡ್ತಾರೆ ಕಾಂಗ್ರೆಸ್ನಲ್ಲಿ ಮನೆ ಮುಂದಿನ ಜಮೀರ್ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಸಿದ್ದರಾಮಯ್ಯ ಇದ್ದಾರೆ ಬಹುತೇಕ ಜಮೀರ್ಗೆ ಪವರ ಪಟಾರ್ ಕೊಟ್ಟಿರ್ಬೇಕು ದೇಶದ ಕಾಂಗ್ರೆಸ್ ಅದು ಪವರ್ ಪಟಾರ್ ಜಮೀರ್ ಕೊಟ್ಟಿರ್ಬೇಕು ಅದಕ್ಕಾಗಿ ಹೇಳಿದ ಪವರ್